ಸಂವಿಧಾನ ವಿರೋಧಿ ಅನಂತ್ ಕುಮಾರನಿಗೆ, ಸಂವಿಧಾನ ಬದಲಾವಣೆ ಮಾಡುತ್ತಿರುವ ಬಿಜೆಪಿ ಸರ್ಕಾರಕ್ಕೆ. ಹೆಗಡೆಗೆ.
ಸಂವಿಧಾನ ವಿರೋಧಿ ಬಿಜೆಪಿ ಪಕ್ಷಕ್ಕೆ, ಸಂವಿಧಾನ ವಿರೋಧಿ.
ಸಂವಿಧಾನ ಬದಲಾವಣೆ ಮಾಡುತ್ತಿರುವ ನರೇಂದ್ರ ಮೋದಿಗೆ, ಸಂವಿಧಾನ ಬದಲಾವಣೆ ಮಾಡುತ್ತೇನೆ ಅಂತ ಹೇಳುತ್ತಿರುವ ನರೇಂದ್ರ ಮೋದಿಗೆ.
ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಸಂಸದ ಹೆಗಡೆ ಭಾವಚಿತ್ರಕ್ಕೆ ಚಪ್ಪಲಿ ಏಟು ಕೊಟ್ಟ ಕಾಂಗ್ರೆಸ್ ಪ್ರತಿಭಟನೆ. ಸಂವಿಧಾನ ಬದಲಿ ಮಾಡುವ ಹೇಳಿಕೆ ಕೊಟ್ಟ ಸಂಸದ ಅನಂತಕುಮಾರ್ ಹೆಗಡೆ ಅವರ ವಿರುದ್ಧ ಧಾರವಾಡ ಜಿಲ್ಲಾಧಿಕಾರಿ ಕಚೇರಿ ಎದುರು ಕೆಪಿಸಿಸಿ ಸದಸ್ಯ ರಾಬರ್ಟ್ ದದ್ದಾಪುರ ನೇತೃತ್ವದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಅನಂತಕುಮಾರ್ ಹೆಗಡೆ ಅವರ ಭಾವಚಿತ್ರ ಹಿಡಿದು ಧಿಕ್ಕಾರ ಕೂಗಿ ಕಾಂಗ್ರೆಸ್ ಕಾರ್ಯಕರ್ತರು ಅದಕ್ಕೆ ಚಪ್ಪಲಿ ಏಟು ಕೊಟ್ಟು ಆ ನಂತರ ಆ ಭಾವಚಿತ್ರವನ್ನು ಸುಟ್ಟು ಆಕ್ರೋಶ ವ್ಯಕ್ತಪಡಿಸಿದರು. ಪದೇ ಪದೇ ಸಂವಿಧಾನ ಬದಲಿ ಮಾಡುವ ಮಾತುಗಳನ್ನಾಡುತ್ತಿರುವ ಹೆಗಡೆ ಅವರನ್ನು ಬಿಜೆಪಿ ಕೂಡಲೇ ತನ್ನ ಪಕ್ಷದಿಂದ ಉಚ್ಚಾಟಿಸಬೇಕು ಎಂದು ಕಾಂಗ್ರೆಸ್ ಕಾರ್ಯಕರ್ತರು ಒತ್ತಾಯಿಸಿದರು. ಕೆಪಿಸಿಸಿ ಸದಸ್ಯ ರಾಬರ್ಟ್ ದದ್ದಾಪುರಿ, ಆನಂದ್ ಜಾಧವ್, ಲಕ್ಷ್ಮಣ್ ದೊಡ್ಮನಿ, ಪ್ರಕಾಶ್ ದೊಡವಾಡ್, ಪೂಜಾರ್ ಸೇರಿದಂತೆ ಕಾರ್ಯಕರ್ತರು ಭಾಗವಹಿಸಿದ್ದರು.
ಸಂವಿಧಾನ ವಿರೋಧಿಗೆ, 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 ಸಂವಿಧಾನ ವಿರೋಧಿಗೆ.
ಧಿಕ್ಕಾರ, ಧಿಕ್ಕಾರ. ಅನಂತಕುಮಾರ್ ಹೆಗಡೆಗೆ, ಸಂವಿಧಾನ ವಿರೋಧಿ ಅನಂತಕುಮಾರ್ ಹೆಗಡೆಗೆ, ಸಂವಿಧಾನ ವಿರೋಧಿ ಅನಂತಕುಮಾರ್ ಹೆಗಡೆಗೆ, ಸಂವಿಧಾನ ವಿರೋಧಿಗೆ, ಸಂವಿಧಾನ ವಿರೋಧಿಗೆ, ಸಂವಿಧಾನ ವಿರೋಧಿಗೆ, ಸಂವಿಧಾನ ವಿರೋಧಿಗೆ, ಸಂವಿಧಾನ ವಿರೋಧಿಗೆ.
ಆ ಕಡೆ ಒಂದು.
ಸಂವಿಧಾನ ವಿರೋಧಿ ಅನಂತಕುಮಾರ್ ಹೆಗಡೆಗೆ, ಸಂವಿಧಾನ ವಿರೋಧಿ ಅನಂತಕುಮಾರ್ ಹೆಗಡೆ ಅವರಿಗೆ, ಸಂವಿಧಾನ ವಿರೋಧಿ ಬಿಜೆಪಿ ಪಕ್ಷಕ್ಕೆ.
ಫೋಟೋ ಕಾಣಿಸ್ಬೇಕು.
ಸಂವಿಧಾನ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಅನಂತ್ ಕುಮಾರನಿಗೆ.
ಸಂವಿಧಾನ ವಿರೋಧಿಗೆ, ಸಂವಿಧಾನ ವಿರೋಧಿಗೆ, ಸಂವಿಧಾನ ವಿರೋಧಿಗೆ,
ಧಿಕ್ಕಾರ ಧಿಕ್ಕಾರ
ಸಂವಿಧಾನ ವಿರೋಧಿಗೆ,
ಧಿಕ್ಕಾರ ಧಿಕ್ಕಾರ.
ಸಂವಿಧಾನ ವಿರೋಧಿಗೆ, ಸಂವಿಧಾನ ವಿರೋಧಿಗೆ.
ಏ ಅನಂತ್ ಕುಮಾರ್ ಹೆಗಡೆಗನ್ರಿ ಡೈರೆಕ್ಟ್.
ಸಂವಿಧಾನ ವಿರೋಧಿ ಅನಂತ್ ಕುಮಾರ್ ಹೆಗಡೆಗೆ,
ಧಿಕ್ಕಾರ ಧಿಕ್ಕಾರ
ಸಂವಿಧಾನ ವಿರೋಧಿ ಅನಂತ್ ಕುಮಾರ್ ಹೆಗಡೆಗೆ,
ಧಿಕ್ಕಾರ ಧಿಕ್ಕಾರ
ಸಂವಿಧಾನ ವಿರೋಧಿ ಅನಂತ್ ಕುಮಾರ್ ಹೆಗಡೆಗೆ.
ಧಿಕ್ಕಾರ ಧಿಕ್ಕಾರ. ಸಂವಿಧಾನ ವಿರೋಧಿ ಬಿಜೆಪಿ ಪಕ್ಷಕ್ಕೆ, ಸಂವಿಧಾನ ವಿರೋಧಿ ಬಿಜೆಪಿ ಪಕ್ಷಕ್ಕೆ
ಸಂವಿಧಾನ ವಿರೋಧಿ ಹೇಳಿಕೆಯನ್ನ ಸಂವಿಧಾನ ವಿರೋಧಿ ಅನಂತ್ ಕುಮಾರ್ ಹೆಗಡೆಗೆ,
ಧಿಕ್ಕಾರ ಧಿಕ್ಕಾರ
ಸಂವಿಧಾನ ವಿರೋಧಿ ಅನಂತ್ ಕುಮಾರ್ ಹೆಗಡೆಗೆ, ಸಂವಿಧಾನ ವಿರೋಧಿ ನರೇಂದ್ರ ಮೋದಿಗೆ, ಸಂವಿಧಾನ ವಿರೋಧಿ ಬಿಜೆಪಿ ಪಕ್ಷಕ್ಕೆ, ಸಂವಿಧಾನ ವಿರೋಧಿ ಬಿಜೆಪಿ ಪಕ್ಷಕ್ಕೆ. ಇವತ್ತು ಕಾರವಾರದ ಸಂಸದ ಅನಂತಕುಮಾರ್ ಹೆಗಡೆ ಸಂವಿಧಾನವನ್ನ ನಾವು ಬದಲಾವಣೆ ಮಾಡಿ ಭಾರತೀಯ ಜನತಾ ಪಕ್ಷವನ್ನ ಅಧಿಕಾರ ತಂದೇವೆ, ನಾವು ಅಧಿಕಾರಕ್ಕೆ ಬಂದಿರುವುದೇ ಸಂವಿಧಾನವನ್ನ ಬದಲಾವಣೆ ಮಾಡಲಿಕ್ಕೆ ಅಂತ ಏನು ಹೇಳಿಕೆಯನ್ನ ನೀಡಿ ಬರ್ರಿ ಸಂವಿಧಾನವನ್ನ ಇವತ್ತು ನಮಗೆ ಕಲ್ಪಿಸಿದಂತ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನವೆಸಗಿದ್ದಾನೆ. ಅವನ ಅನರ್ಹಗೊಳಿಸಬೇಕಂತ ಹೇಳಿ ಇವತ್ತು ಕಾಂಗ್ರೆಸ್ ಪಕ್ಷದ ಎಸ್ ಸಿ ಘಟಕ ಹಾಗೂ ಎಲ್ಲ ದಲಿತ ಮುಖಂಡರ ನೇತೃತ್ವದಲ್ಲಿ ಇವತ್ತು ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ನಾಯಕರಾದಂತಹ ಸನ್ಮಾನ್ಯ ಕೆಪಿಸಿ ಸದಸ್ಯರು ಆದಂತಹ ರಾಬರ್ಟ್ ದದ್ದಾಪುರಿ ಅವರು ಈ ಪ್ರತಿಭಟನೆಯನ್ನು ಉದ್ದೇಶಿಸಿ ಒಂದೆರಡು ಮಾತಾಡ್ಬೇಕಂತ ಹೇಳಿ ಅವರಲ್ಲಿ ಕೇಳ್ತೀನಿ. ಬರ್ರಿ ಏನ್ ಸರ್?
ಇವತ್ತು ಧಾರವಾಡದ ಈ ಜ್ಞಾನ ಮಂದಿರದಲ್ಲಿ ನಮ್ಮ ಕಾರವಾರದ ಸಂಸದ ಅನಂತಕುಮಾರ್ ಹೆಗಡೆ ಅವರ ಪ್ರಜಾಪ್ರಭುತ್ವ ವಿರೋಧ ನಿಲುವನ್ನು ಖಂಡಿಸಿ ಇಲ್ಲಿ ಇವತ್ತಿನ ದಿವಸ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಮುಖ್ಯವಾಗಿ ಸಂವಿಧಾನವನ್ನು ಬದಲಿಸಲು ಬಿಜೆಪಿಗೆ ವೋಟ್ ಹಾಕ್ರಿ ಅಂತ ಹೇಳಿ ಹೇಳ್ಯಾರವರು. ಇದು ಅತ್ಯಂತ ದೇಶದ್ರೋಹದ ಮಾತು. ಇದಕ್ಕೆ ಈ ಈ ಕೂಡಲೇ ಮೋದಿ ಅವರು ಇದಕ್ಕೆ ಉತ್ತರ ಯಾಕೆ ಕೊಟ್ಟಿಲ್ಲ? ಮೋದಿ ಅವರ ಮೌನ ಅನಂತಕುಮಾರ್ ಹೆಗಡೆ ಅವರ ಹೇಳಿಕೆಗೆ ಸಮ್ಮತಿಯೇ ಅಂತ ನಾವಿಲ್ಲಿ ಪ್ರಶ್ನೆ ಮಾಡಬೇಕು. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ವಿದ್ವತ್ತನ್ನೆಲ್ಲ ಓರಿಗೆ ಹಚ್ಚಿ ಸಂವಿಧಾನವನ್ನು ಇವತ್ತಿನ ದಿವಸ ನಿರ್ಮಾಣ ಮಾಡ್ಯಾರ. ಇಡೀ ಪ್ರಪಂಚಕ್ಕೆ ಅದು ಒಂದು ಮಾದರಿಯಾದಂಥ ಸಂವಿಧಾನ. ಇವತ್ತು ಅದನ್ನ ಬದಲು ಮಾಡಕ್ಕೆ ಬಿಜೆಪಿ ವೋಟ್ ಹಾಕ್ರಿ ಅಂತ ಅವರು ಘಂಟಾಘೋಷವಾಗಿ ಹೇಳ್ತಾರೆ ಬಹಿರಂಗವಾಗಿ ಅಂತ ಹೇಳಿದ್ರೆ, ಇದು ಬಿಜೆಪಿ ಪಕ್ಷದ ಹಿಡನ್ ಅಜೆಂಡಾ ಅಂತ ಹೇಳಿ ಅನ್ನದೇ ವಿಧಿ ಇಲ್ಲ. ಇವತ್ತು ಈ ಕೂಡಲೇ ರಾಷ್ಟ್ರಪತಿಗಳು ಇವ್ರ ಮೇಲೆ ಕ್ರಮವನ್ನು ತೆಗೆದುಕೊಳ್ಬೇಕು. ಎಲ್ಲ ಕಡೆ ಇವತ್ತಿನ ದಿವಸ ಪ್ರತಿಭಟನೆ ಮಾಡ್ರಿ ಅಂತ ಹೇಳಿ ನಮ್ಮ ಎ I C C ಅಧ್ಯಕ್ಷರಾದಂಥ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಕರೆಯನ್ನು ಕೊಟ್ಟಾರ. ಕಾಂಗ್ರೆಸ್ ಪಕ್ಷ ದೇಶಾದ್ಯಂತ ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೆ. ಈ ಕೂಡಲೇ ಅನಂತಕುಮಾರ್ ಹೆಗಡೆ ಅವರನ್ನು ಸಂಸತ್ ಸ್ಥಾನದಿಂದ ವಜಾಗೊಳಿಸಬೇಕು, ಅವರಿಗೆ ಶಿಕ್ಷೆಗೆ ಒಳಪಡಿಸಬೇಕಂತ ನಾವು ಒತ್ತಾಯ ಮಾಡ್ತೀವಿ.
ಇವತ್ತು ಚುನಾವಣೆಯ ಪರ್ವಕಾಲದಲ್ಲಿ ಉತ್ತರ ಕನ್ನಡ ಸಂಸದ ಅನಂತಕುಮಾರ್ ಹೆಗಡೆ ಅವರು ಇವತ್ತು ಸಂವಿಧಾನವನ್ನ ಬದಲಾವಣೆ ಮಾಡಲಿಕ್ಕೆ ನಮ್ಗೆ ಅಧಿಕಾರ ನೀಡಿ ಅಂತ ಹೇಳಿ ಜನರಿಗೆ ಇವತ್ತೇನು ಅಪೀಲವನ್ನ ಮಾಡ್ಕೋತಾ ಇದ್ದಾರೆ, ಅದನ್ನು ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷ ಮತ್ತು ಎಲ್ಲ ದಲಿತ ಮುಖಂಡರು ಸೇರಿ ಇವತ್ತು ಜಿಲ್ಲಾಧಿಕಾರಿ ಮುಖಾಂತರ ನಾವು ರಾಷ್ಟ್ರಪತಿಗಳಿಗೆ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಇವತ್ತು ಅನಂತಕುಮಾರ್ ಹೆಗಡೆ ಅಂತಕ್ಕಂಥ ವ್ಯಕ್ತಿ ಸಂಸತ್ತನ್ನ ಬದಲಾವಣೆ ಮಾಡಬೇಕು, ಸಂವಿಧಾನವನ್ನ ಬದಲಾವಣೆ ಮಾಡಬೇಕು, ಈ ದೇಶದಲ್ಲಿ ಮತ್ತೆ ಮನು ಕಾನೂನನ್ನ ಜಾರಿಗೆ ತರಬೇಕು ಅನ್ನುವಂಥ ಒಂದು ಹುನ್ನಾರವನ್ನ ಭಾರತೀಯ ಜನತಾ ಪಕ್ಷದ ಮುಖಂಡರ ಆದೇಶದ ಮೇರೆಗೆ ಇವರು ಹೇಳಿಕೆಯನ್ನ ನೀಡ್ತಾ ಇದ್ದಾರೆ ಅಂತೇಳಿ ಇವತ್ತೆಲ್ಲ ನಾವು ಭಾವಿಸಬೇಕಾಗಿದೆ ಇವತ್ತು. ಅದಕ್ಕಾಗಿ ರಾಷ್ಟ್ರಪತಿಗಳು ಇವತ್ತು ತಾವು ಕೂಡ ದಲಿತರಾಗಿದ್ದೀರಿ, ಸಂವಿಧಾನಬದ್ಧವಾದಂಥ ಹುದ್ದೆಯಲ್ಲಿ ತಾವಿದ್ದೀರಿ. ಇಂಥ ಸಂವಿ ಅಸಂವಿಧಾನಿಕ ಹೇಳಿಕೆಯನ್ನು ನೀಡತಕ್ಕಂಥ ಹಾಗೂ ಅದಕ್ಕೆ ಕುಮ್ಮಕ್ಕು ನೀಡತಕ್ಕಂಥ ಭಾರತೀಯ ಜನತಾ ಪಕ್ಷವನ್ನ, ಸರ್ಕಾರವನ್ನ ವಜಾ ಮಾಡತಕ್ಕಂಥ ಇವತ್ತು ಕಾಲ ಬಂದಿದೆ. ಇವತ್ತು ಅಂಥದ್ರಲ್ಲಿ ಇವತ್ತು ಅನಂತಕುಮಾರ್ ಹೆಗಡೆ ಅವರನ್ನ ಕೂಡಲೇ ಅವರ ಸಂಸತ್ ಸ್ಥಾನದಿಂದ ಅನರ್ಹಗೊಳಿಸಬೇಕು ಮತ್ತು ಚುನಾವಣೆಗೆ ಕೂಡ ಅವರು ನಿಲ್ಲದ ಹಾಗೆ ಅವರ ಮೇಲೆ ನಿರ್ಬಂಧವನ್ನ ಹೇರಿ ಅವರ ಮೇಲೆ ಕಾನೂನು ಕ್ರಮವನ್ನು ಕೈಗೊಂಡು ಅವರಿಗೆ ಬಂಧಿಸಬೇಕಂತ ಹೇಳಿ ನಾನು ಈ ಮುಖಾಂತರ ಒತ್ತಾಯವನ್ನು ಮಾಡ್ತೇನೆ.
ಹ್ಮ್ ಏನು ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇರೋ ಉದ್ದೇಶ ಅಂತ ಹೇಳಿದ್ರೆ, ಭಾರತೀಯ ಜನತಾ ಪಕ್ಷದ ಸಂಸದನಾಗಿರ್ತಕ್ಕಂಥ ಅನಂತಕುಮಾರ್ ಹೆಗಡೆ ಅನ್ನುವಂತ ಒಂದು ಕ್ರಿಮಿ ಸಂಸತ್ತಿನ ಅಥವಾ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನ, ಸಂವಿಧಾನದ ಮೌಲ್ಯವನ್ನ ತಿಳಿತಕ್ಕಂತ ತಿಳಿದೇ ಇರ್ತಕ್ಕಂಥ ಒಬ್ಬ ಕ್ರಿಮಿ ಸಂವಿಧಾನ ಬದಲು ಮಾಡ್ತಾನೆ. ಇವನಿಗೇನ್ ಮರ್ಯಾದೆ ಐತೆ, ಮಾನ ಐತೆ? ಇದು ಫಸ್ಟ್ ಸಲ ಅಲ್ಲ, ಇದು ಎರಡು ಮೂರು ಸಲ ಈ ತರ ಮಾತಾಡಿದಾನ ಅವನು. ಭಾರತ ದೇಶಕ್ಕೆ ಈ ಸಂವಿಧಾನ ಶ್ರೇಷ್ಠವಾದಂತ ಸಂವಿಧಾನವನ್ನು ಬರೆದು ಕೊಟ್ಟಂತ ಬಾಬಾ ಸಾಹೇಬ್ರ ಒಂದು ಪ್ರತಿಮೆಗಳು ಒಂದು ನೂರ ಐವತ್ತೆರಡು ದೇಶಗಳಲ್ಲಿ ಅದಾವ ಸರ್. ಒಂದೂರ ಐವತ್ತೆರಡು ದೇಶಗಳು the excellent intelli intellectual of the universe ಅಂತೇಳಿ ಅವ್ರಿಗೆ ಬಿರುದೈತಿ. ವಿಶ್ವರತ್ನ, ವಿಶ್ವ ಮಾನವ ಅಂತೇಳಿ ಬಿರುದೈತಿ. ಅಂತವ್ರು ಬರೆದಂತ ಸಂವಿಧಾನವನ್ನ ಈ ಪುಟ್ಕೋಸಿ ನಿನ್ನೆ ಮೊನ್ನೆ ಬಂದಿರತಕ್ಕಂತ ಎಂ ಪಿ ಅನಂತಕುಮಾರ್ ಹೆಗಡೆ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದ್ರೆ ನಾವು ಬದಲಾವಣೆ ಮಾಡ್ತೀವಿ ಅಂತ ಹೇಳ್ತಾನ. ಏನ್ರಿ, ಏನ್ ತಿಳ್ಕೊಂಡ್ರಿ ನೀವು? ಸಂವಿಧಾನ ಬದಲಾವಣೆ ಮಾಡಿದ್ರೆ ರಕ್ತಪಾತ ಆಗುತ್ತೆ ಈ ದೇಶದೊಳಗ. ಈ ದೇಶದೊಳಗ ಹಿಂದೂ, ಮುಸ್ಲಿಂ, ಕ್ರೈಸ್ತರು, ಪಾರ್ಸಿ ಪಾರ್ಸಿಗಳು, ಜೈನರು ಎಲ್ಲರೂ ಒಕ್ಕಟ್ಟಾಗಿದ್ದೀವಿ, ಹಿಂದುಳಿದ ವರ್ಗದವರು. ನೀವು ಅಂತ ಒಂದು ಶ್ರೇಷ್ಠ ಸಂವಿಧಾನವನ್ನು ಬದಲು ಮಾಡ್ತೀವಿ ಅಂತ ಹೇಳಿದ್ರ ನಿಮ್ಗೆ ನಾಚಿಕೆ ಆಗ್ಬೇಕು, ನಿಮ್ಗೆ ಮಾನ ಇಲ್ಲ, ಮರ್ಯಾದೆ ಇಲ್ಲ. ಇದಕ್ಕ ಏನು ಭಾರತೀಯ ಜನತಾ ಪಕ್ಷದ ಮುಖಂಡರುಗಳು ಯಾರು ಅಧ್ಯಕ್ಷ ಇರ್ಬೋದು, ನಮ್ಮ ನಮ್ಮ ಪ್ರಧಾನಿ ಇರ್ಬೋದು, ಗೃಹ ಸಚಿವರು ಇರ್ಬೋದು, ಅಮಿತ್ ಶಾ ಅವರು ಇರ್ಬೋದು, ನೀವೆಲ್ಲರೂ ಇವ್ರಿಗೆ ಕುಮ್ಮಕ್ ಕೊಡ್ತಾ ಇದ್ದೀರಿ ಹಂಗಂತ ನಾವು ಪ್ರಶ್ನೆ ಮಾಡ್ತೀವಿ. ಈ ದೇಶದ ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ರಾಷ್ಟ್ರಪತಿಗಳು ಅನಂತ್ ಕುಮಾರ್ ಹೆಗಡೆ ವಿರುದ್ಧ ಕ್ರಮ ತಗೋಬೇಕು, ಅವನ ಸಂಸತ್ ಸದಸ್ಯತ್ವದಿಂದ ವಜಾ ಮಾಡಬೇಕು, ಅವನ ಮೇಲೆ ಕ್ರಿಮಿ ಸೋಮೋಟೋ ಕೇಸ್ ಅಂತಾರೆ, ಸೋಮೋಟೋ ಪ್ರಕರಣವನ್ನು ದಾಖಲು ಮಾಡ್ಕೊಂಡು ಅವನ ಅರೆಸ್ಟ್ ಮಾಡಿ ಜೈಲಿಗೆ ಹಾಕ್ಬೇಕಂತೇಳಿ ನಾವು ಈ ಸಂದರ್ಭದಲ್ಲಿ ನಮ್ಮ ಅಣ್ಣ ತಮ್ಮಂದಿರ ಪರವಾಗಿ ಒತ್ತಾಯ ಮಾಡ್ತೀವಿ.
ಆನಂದ್ ಸಿಂಗ್ ಅಂತ ನಾನು ಹ್ಮ್ ಕೆನರಾ ಕ್ಷೇತ್ರದ ಲಜ್ಜೆಗೆಟ್ಟ ಸಂಸದ ಅಂತ ಕರಿಬಹುದು ಅನಂತ್ ಕುಮಾರ್ ಹೆಗಡೆಯನ್ನ. ಅವನ ಬುದ್ಧಿ ಮಾಂದ್ಯತೆಯಿಂದ ತಿರುಗ್ತಾ ಇದ್ದಾನ ಅವನು ಇಡೀ ಕ್ಷೇತ್ರ ತುಂಬಾ. ಮೊನ್ನೆ ಒಬ್ಬ ಹೆಣ್ಣು ಮಗಳಿಗೆ ಇವತ್ತು ತಾಯಿ ಸ್ವರೂಪದಂತ ಹೆಣ್ಮಗಳಿಗೆ ವೇಸ್ಟ್ ಮಟೀರಿಯಲ್ ಅಂತ ಕರೀತಾನೆ. ನಿನ್ನೆ ಸಂವಿಧಾನ ಚೇಂಜ್ ಮಾಡಲಿಕ್ಕೆ ನಾಲ್ಕುನೂರು ಸೀಟ್ಗಳು ಬೇಕಂತೇಳಿ ಹೇಳಿಕೆಯನ್ನು ಕೊಡ್ತಾ ಇದ್ದಾನೆ. ಸಂವಿಧಾನ ಚೇಂಜ್ ಮಾಡಲಿಕ್ಕೆ ಸಂವಿಧಾನ ಏನು ಇವ್ರ ಅಪ್ಪನ ಮನೆ ಆಸ್ತಿ ಅಲ್ಲ, ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ಕೊಟ್ಟಂತ ಒಂದು ಮಹಾನ್ ಗ್ರಂಥ ಅದು. ಬುದ್ಧ, ಬಸವ, ಅಂಬೇಡ್ಕರ್ ತತ್ವದಲ್ಲಿ, ಸಮ ಸಮಾಜದ ತತ್ವದಲ್ಲಿ ನಡಿಬೇಕಾದ್ರೆ ಸಂವಿಧಾನದ ಪರಿಕಲ್ಪನೆ ನಮ್ಮೆಲ್ಲರಿಗೂ ಬೇಕು. ಮೊದಲನೇದಾಗಿ ಮಾನ್ಯ ಮೋದಿ ಅವರು ಅವನ ಶಾಶ್ವತವಾಗಿ ಅವನ ಸಂಸದ ಸ್ಥಾನವನ್ನು ಅಮಾನತು ಮಾಡಬೇಕು ಮತ್ತು ಅವನಿಗೆ ಮರಳಿ ಮರಳಿ ಸ- ಸಂವಿಧಾನದ ಬಗ್ಗೆ ಅವನು ಮಾತಾಡ್ತಾ ಇದ್ದಾನೆ ಅಂದ್ರೆ ಅವನ ವಿರುದ್ಧ ರಾಷ್ಟ್ರದ್ರೋಹದ ಕೇಸನ್ನು ಹಾಕಿ ಅವನು ಮೊದಲು ಒಳಗಾಕ್ಬೇಕಂತೇಳಿ ಇವತ್ತಿನ ನಾವು ಆಗ್ರಹಿಸ್ತಾ ಇದ್ದೀವಿ. ದಯವಿಟ್ಟು ಒಂದು ನನ್ನ ಒಬಿಸಿ ಮತ್ತು ಎಸ್ ಸಿ, ಎಸ್ ಟಿ ಮತ್ತು ಎಲ್ಲ ದಲಿತ ಪರ ಸಂಘಟನೆಗಳಿಗೆ, ಅಲ್ಪಸಂಖ್ಯಾತ ಸಂಘಟನೆಗಳನ್ನ ನಾನು ಕೇಳ್ಕೋದಿಷ್ಟೇ, ನಾವಿವತ್ತು ಬದುಕ್ತಾ ಇರುವುದು ಬಾಬಾ ಸಾಹೇಬ್ ಸ- ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಮೇಲೆ. ಇಂಥ ಒಂದು ಸಂವಿಧಾನವನ್ನೇ ಮುಟ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ, ಸಂವಿಧಾನವನ್ನು ಸುಟ್ಟಾಕ್ತೀವಿ ಅಂತ ಒಂದು ವರ್ಡ್ ಅವ್ರು ಮಾತಾಡ್ತಾರಂದ್ರೆ, ಮುಂಬರುವ ದಿನಗಳಲ್ಲಿ ಈ ಭ್ರಷ್ಟ, ಈ ಲಜ್ಜೆಗೆಟ್ಟ ಸರ್ಕಾರಕ್ಕೆ, ಬಿಜೆಪಿ ಸರ್ಕಾರಕ್ಕೆ ನೀವು ಏನ್ ಬುದ್ಧಿ ಕಲಿಸ್ಬೇಕು ಅನ್ನೋದನ್ನ ನಾವೆಲ್ಲರೂ ಈ ಹಿಂದುಳಿದ ಜನಾಂಗದವ್ರು ಅರ್ಥ ಮಾಡ್ಕೊಂಡು ಓಟ್ ಚಲಾಯಿಸಬೇಕು. ಅಕಸ್ಮಾತ್ ಅನಂತಕುಮಾರ್ ಹೆಗಡೆ ಮೇಲೆ ಏನಾರ ಇನ್ಮೇಲೆ ಅವನಿಗೆ ಸರಿಯಾದ ತಕ್ಕ ಶಾಸ್ತ್ರವನ್ನ ಸರ್ಕಾರ, ಅವ್ರದೇ ಸರ್ಕಾರ ಮಾಡಲಿಲ್ಲ ಅಂದ್ರೆ ಮುಂಬರುವ ದಿನಗಳಲ್ಲಿ ಅವನಿಗೆ ನಾವೇ ತಕ್ಕ ಶಾಸ್ತ್ರವನ್ನು ಮಾಡಬೇಕಾಗ್ತಂತ ಇವತ್ತಿನ ನಾನು ಹೇಳ್ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.